ಏಯ್
ಏಮನ್ನದಲ್ಲ. ಬರ್ತಾನ ಬರ್ತಾನ ಬರ್ತಾನ.
ರಮಣ,
ಬಮ್ಮ ಬಮ್ಮ.
ಹೂ ಇಲ್ವಾ? ಹೂ ಇಲ್ವಾ?
ಕಾಡು ಇಡು. ಇಡು.
ಆಲ್ರೆಡಿ ಆನ್ ಆಗಿದೆಯಾ?
ಏ, ಆನ್ ಆಗಿದೆಯಾ ಇಲ್ಲ? ಹಾ ಹಾ, ಆಗೋಯ್ತು ನೋಡಿ. ಚಪ್ಪಲ್ ಹೊಡಿ.
ಎಲ್ಲಿ?
ಇಂದ.
ಪ್ರೆಸ್
ಪ್ರೆಸ್ ಮಾಡಿ ಹಾಕ್ಬೇಕಲ್ಲ.
ಅಪ್ಪೇ, ಲೇ ಟೆಕ್ನಿಷಿಯನ್ ಎಲ್ಲೋ?
ಏ, ದುಡ್ಡು.
ಇನ್ನೊಂದು ಹಾಕೋಣ ಹೋಗಿ.
ಇಲ್ಲ ಇಲ್ಲ, ಸರಿ ಇದೆ ಸರ್.
ಅಲ್ಲ, ಅದು ರನ್ ಆಗ್ಬೇಕದು ಟೈಮಿಂಗ್.
ಅದ್ರಲ್ಲಿ ನೀರು ಕಡಿಮೆ ಇತ್ತು ಸರ್, ಟ್ಯಾಂಕಲ್ಲೂ ನೀರು ಕಡಿಮೆ ಇತ್ತು ಸರ್.
ಟೈಮಿಂಗ್ ಆಫ್ ಆಗಿದೆ. ಹೌದಾ?
ಅಲ್ಲಿ ರೈಟಿಂಗ್ ಲೈನ್ ನೀರು ಕಡಿಮೆ ಇದೆ.
ಇಲ್ಲ ಇಲ್ಲ, ನೀರು ತುಂಬಾ ಇದೆ.
ಬಂದಿದೆ ಸರ್.
ಹಾಂ,
ಇಲ್ಲ, ಒಂದೇ.
ಮುಗ್ಸ ಕಾಯಿನ ಆಗಲ್ಲ. ಗ್ಲಾಸ್ ಕೊಡು, ನೀರು ಕೊಡು. ಗ್ಲಾಸ್ ಇಲ್ವಾ?
ಏ, ಒಂದು ಬಾಟ್ಲ್ ತಗೋಪ.
ಬಾಟ್ಲ್ ಬಾಟ್ಲ್
ನಿಂಗೆ ಕುಡಿದ್ರ?
ಕೊಡು ಕೊಡು ಬೇಗ.
ಮೂವತ್ತು ಲೀಟರ್ ಸರ್ ಇದು.
ಹ್ಞೂ, ನಡ್ರಿ ನಡಿ ನಡ್ರಿ. ಕುಡಿ, ಗ್ಲಾಸ್ ಚೆನ್ನಾಗಿಲ್ಲ, ಬನ್ನಿ ಸರ್.
ವಾಟರ್.
ಬನ್ನಿ ಬನ್ನಿ.
ವಂದೇ ಜಗತ್ಕಾರಣಂ ಪನ್ನಗಭೂಷಣಂ ಪಶುನಾಪತಿಂ ಮೃಗಧರಂ ವಂದೇ ಸೂರ್ಯ ಶಶಾಂಕ ವಕ್ನಿನಯನಂ ವಂದೇ ಮುಕುಂದ ಪ್ರಿಯಂ ವಂದೇ ಭಕ್ತ ಜನಾಶ್ರಿತ ವರದರಂ ವಂದೇ ಶಿವಂ ಶಂಕರಂ ವಂದೇ ಶಿವಂ ಶಂಕರಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷ್ಯಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಿಶೇಷವಾಗಿ ಆಹ್ವಾನಿತರು ಮತ್ತೆ ನಮ್ಮ ಕ್ಷೇತ್ರದ ಶಾಸಕರು ಮಾನ್ಯ ಡಾಕ್ಟರ್ ಸಮೃದ್ಧಿ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರಿಗೂ ಕೂಡ ಈ ಪಂಚಾಯತಿ ಪರವಾಗಿ ಅವರಿಗೆ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಈ ತಾಲೂಕಿನ ಮುಖಂಡರು, ಜಾತ್ಯತೀತ ಜನತಾದಳ ಪಕ್ಷದ ಅಧ್ಯಕ್ಷರು ಮತ್ತೆ ವಕೀಲರು ಆಗಂತ ಮಾನ್ಯ ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಗ್ರಾಮ ಪಂಚಾಯತಿ ಮತ್ತು ಗ್ರಾಮದ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ವಿಶೇಷವಾಗಿ ಈ ಊರಿಗೆ ಒಂದು ವಿಶೇಷವಾದಂತಹ ಹಳೆ ನಂಟು ಮತ್ತೆ ಎಷ್ಟೋ ಸಂದರ್ಭಗಳಲ್ಲಿ ಸಮಸ್ಯೆಗಳಾದಾಗ ಈ ಸಮಸ್ಯೆಗಳಿಗೆ ಸ್ಪಂದಿಸಿ ನಮ್ಮ ಜೊತೆ ಇದ್ದಂತಹ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಮತ್ತೊಬ್ಬರು ಹಿರಿಯರು ಮತ್ತೆ ಪಕ್ಷದ ಮುಖಂಡರು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನೆಲ್ಲೂರು ರಘುಪತಿ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಮತ್ತೊಬ್ಬರು ಪಕ್ಷದ ಮುಖಂಡರು, ಕೌತನಹಳ್ಳಿ ಗ್ರಾಮದ ಹಿರಿಯ ಮುಖಂಡರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಮಾನ್ಯ ಮುನ್ಸಾಮ್ಗೌಡರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಬಹಳ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಇವತ್ತು ನೆನೀಬೇಕಾದಂತ ಒಂದು ಸಂದರ್ಭ, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತ ಶ್ರೀಮತಿ ಅಮರಮ್ಮ ಕೇಶವರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಮತ್ತೊಬ್ಬ ಮಾಜಿ ಚೇರ್ಮನ್ರು, ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು ಆದಂತ ಅನಿತಮ್ಮನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಆವಣಿ ಪಂಚಾಯತಿ ಅಧ್ಯಕ್ಷರಾದಂತ
ಉಣ್ಣಿ చెప్పు.
ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಈ ತಾಲೂಕ್ ಪಂಚಾಯತಿ ಗ್ರಾಮ ಪಂಚಾಯತಿ ಪರವಾಗಿ ಅವರಿಗೆ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಈ ಊರಿನ ಗ್ರಾಮ ಪಂಚಾಯತ್ ಪಿ ಡಿ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಬಿಜೆಪಿ ಮುಖಂಡರಾದಂತ ಬಿಜೆ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಪಿಲ್ಲಾರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೇನೆ ಶ್ರೀಮತಿ ಕಾಂತಮ್ಮ ಚೆಂಗಲರೆಡ್ಡಿ ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬಂಧುಗಳೇ, ಈಗ ಬೊಮ್ಮಸಂದ್ರ ಬರ್ಬೇಕಾದ್ರೆ ಅಷ್ಟು ಅರ್ಜೆಂಟ್ ಆಗಿ ಕಳಿಸುವಂತಹ ಪ್ರದೇಶ ಇದಲ್ಲ, ಅವ್ರಿಗೂ ಗೊತ್ತಿದೆ. ಆರ್ ಎನ್ ರಾಮಯ್ಯನವರ ಕಾಲದಿಂದ ಇಲ್ಲಿವರೆಗೂ ಕೂಡ ಈ ಕಾ ಒಂದು ಪಕ್ಷಕ್ಕೆ ಈ ಒಂದು ಏನು ತಾಲೂಕಿನ ಮುಖಂಡರಿದ್ದಾರೆ ಅವರೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಒಡನಾಟ ಇದ್ದಂತ ಒಂದು ಸಂದರ್ಭ ಸುಮಾರು ವರ್ಷಗಳಿಂದ. ಆದ್ರೂ ಕೂಡ ಈ ಊರಿನಲ್ಲಿ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ವಿಶೇಷವಾಗಿ ಇಲ್ಲಿಗೆ ಬಂದಿದ್ದಾರೆ. ದಯವಿಟ್ಟು ಅವರು ಈ ಕಾರ್ಯಕ್ರಮವನ್ನ ಕುರಿತು ವಿಶೇಷವಾಗಿ ತಾವೆಲ್ಲರೂ ಕೂಡ ಗ್ರಾಮ ಪಂಚ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಮತ್ತೆ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಈ ಊರಿನ ಮುಖಂಡರು, ಎಲ್ಲ ಹಿರಿಯರು ಕಿರಿಯರು, ವಿಶೇಷವಾಗಿ ಮಾಧ್ಯಮ ಮಿತ್ರರು ಬಂದಿದ್ದೀರಾ. ಇನ್ನು ಬೇರೆ ಬೇರೆ ತಾಲೂಕಿನಾದ್ಯಂತ ಸುಮಾರು ಜನರೆಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೊಚ್ಚುಮಲ್ ನಿರ್ದೇಶಕರು ಮತ್ತು ಜನತಾದಳ ಅಧ್ಯಕ್ಷರಾಗಿರ್ತಕ್ಕಂಥ ಕ್ಯಾಪಿಟಲ್ ನಾಗರಾಜಣ್ಣವರೇ, ನಮ್ಮ ಶ್ಯಾಮೇಗೌಡ್ರೆ, ನಮ್ಮ ರಕ್ತ ಸರ್ ಮುನ್ಸ್ವಾಮಿಗೌಡ್ರೆ ಹಾಗೂ ನಮ್ಮ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಅಮರಮ್ಮ ಕೇಶವರೆಡ್ಡಿ ಅವರೇ, ಎಲ್ಲ ನಾಯಕರೇ, ಅನಿತಮ್ಮ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಬೊಮ್ಮಸಂದ್ರ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಆಗ ಸಕಲವಲ್ಲ ಕಲಬ ರಾಮಕೃಷ್ಣ ಅವರೇ, ಎಲ್ಲ ವಿದ್ಯೆ ಗೊತ್ತಿದೆ ನಮಗೆ. ಓಕೆ, ಮುಲ್ಪ ಹಂಗಿಲ್ಲದು ಎಲ್ಲ ವಿದ್ಯೆ ಗೊತ್ತಿದೆ ಅಂತ
చెప్పు ಹಿಂಗ ಮಾಡ್ಕೊಂಡ.
తెలుసు కదా ಮೊನ್ನೆ ಅದಕ್ಕೆ ನನಗೆ ತಿಳಿಸದೆ.
అందరికీ తెలిసిందే.
ಹಾಗೂ ಊರಿನ ಎಲ್ಲ ನನ್ನ ಮುಖ್ಯಸ್ಥರು, ನನ್ನ ತಂದೆ ತಾಯಿಗಳು ಹಾಗೂ ಪ್ರಹ್ಲಾದ್ ಗೌಡರು, ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಹೇಳಬೇಕು. ನನಗೆ ಆಕ್ಚುಲಿ ಇವತ್ತು ವಿಧಾನಸೌಧದಲ್ಲಿ ನನಗೆ ಬೆಳಗ್ಗೆ ಒಂದು ಮೀಟಿಂಗ್ ಇತ್ತು.
ಏಯ್ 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 ಏ ಬುಜ್ಕೋ ಏ ಬುಜ್ಕೋ.
ಸಕಲವಲ್ಲ ಹೊಡೆಸ್ಕೊಂಡು ಕೇಸ್ಕೊಳ್ಳ. ಹಾಗೂ ವಿಧಾನಸೌಧದಲ್ಲಿ ಹನ್ನೊಂದು ಗಂಟೆಗೆ ಒಂದು ಬಯಲುಸೀಮೆದು ಮೀಟಿಂಗ್ ಇತ್ತು. ಅದು ಮುಗಿಸಿ ಎರಡು ಗಂಟೆಗೆ ಅಶೂರೆನ್ಸ್ ಕಮಿಟಿ ಮೀಟಿಂಗ್ ಇತ್ತು. ನಾನು ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರಹ್ಲಾದ್ ಗೌಡ ಈವ್ನಿಂಗ್ ಆದ್ರೂ ಬರಲೇಬೇಕು ಅಂದಿದ್ದಕ್ಕೆ ನಾನು ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ. ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಾರಲ್ಲಿ ಊಟ ಮಾಡ್ಕೊಂಡ್ ಬಂದೆ ಈ ಊರಿಗೆ ಬರ್ಬೇಕನ್ನೋ ಇದರಿಂದ. ಈಗಾಗಲೇ ದೇವಸ್ಥಾನಕ್ಕೆ ಅಮೌಂಟ್ ಅನ್ನು ಬಿಡುಗಡೆ ಮಾಡಿದ್ದೀನಿ. ಆ ದೇವಸ್ಥಾನಕ್ಕೆ ಅಮೌಂಟು ಏಕೆ ಲೇಟು ಲೇಟ್ ಯಾಕೆ? ಹ್ಮ್ ಈಗ ತಾನೇ ತಡವಾಗಿ ಇವರು ಜಾಯ್ನ್ ಆಗಿದ್ದಾರೆ. ಸರ್ವೇಶ್ ಅವ್ರಿಗೆ ಪುನರ್ ಹಾಕ್ಬೇಕಂತ ಕೇಳ್ತೀನಿ. ಇನ್ನು ನಮ್ಮ ಅಂಗನಹಳ್ಳಿ ಪಂಚಾಯತಿಯಲ್ಲಿ ಬೊಮ್ಮಸಂದ್ರ ಅಂದ್ರೆ ಏನೋ ಒಂಥರ ವಿಶೇಷವಾಗಿ ಒಂದು ಊರಿದು. ಯಾಕೆಂದ್ರೆ ಫಸ್ಟ್ ನಾನು ಬಂದ ತಕ್ಷಣ ಮೂರೇ ಮೂರು ಜನ ಕಾಣಿಸಿದ್ದು. ಒಂದು ಮೇಷ್ಟ್ರು, ಇನ್ನೊಂದು ಈ ನಮ್ಮ ಸಕಲವಲ ಕಲಮ್ನು, ಇನ್ನೊಂದು ಚಿನ್ನಪ್ಪನು ಮತ್ತು ನಮ್ಮ ಪ್ರಹ್ಲಾದ್ ಗೌಡ್ರು. ಅಂಗನಹಳ್ಳಿ ಪಂಚಾಯತಿ ಕಾಣಿಸಿದ್ದು ನನಗೆ. ದುರಂತ ಏನಂದ್ರೆ ಈ ನಾಲ್ಕು ಜನ ನಮ್ಮ ಪಾರ್ಟಿಯವರೇ. ಏನಾಯ್ತಮ್ಮ, ಅದ್ರಲ್ಲಿ ಇಬ್ಬರು ತೆಗೆದುಕೊಂಡ್ರೆ ಇಬ್ರು ಬಿಟ್ಟೋಗ್ಬಿಡ್ರು ನನ್ನ. ಈ ಮದುವೆ ಮಾಡಿದ್ಮೇಲೆ ಮಾಮ್ ಬಿಟ್ಟಾಗ್ತಾರೆ ನೋಡಂಗೆ, ಇಬ್ರು ಬಿಟ್ಟೋಗ್ಬಿಟ್ರು. ಅದ್ರಲ್ಲಿ ರಾಮಕೃಷ್ಣ ಮತ್ತು ಚಿನ್ನಪ್ಪ ಬಿಟ್ಟೋಗ್ಬಿಟ್ರು ನನ್ನ. ಕರೆಕ್ಟಾಗಿ ಹೇಳ್ಕೊಳಕ್ ಮಾತ್ರ ಸುಟ್ಟ ಅಂತ ಕೇಳ್ಕೊಂತಾರೆ ಅದಲ್ಲ. ಕೆಲಸ ಮಾತ್ರ ನಾಗೇಶ್ ಕಡೆ ಮಾಡ್ಬಿಟ್ರು. ಬಟ್ ಆದ್ರೂ ನಾನು ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಂಡೆ ಈ ಬೊಮ್ಮಸಂದ್ರ ಗ್ರಾಮಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ವಿ. ಇಲ್ಲ ದೇವಸ್ಥಾನಕ್ಕೆ ಅಮೌಂಟ್ ಆಲ್ರೆಡಿ ಹಾಕ್ಬಿಟ್ಟು ದೇವಸ್ಥಾನ ಗಂಗಮ್ಮನ ದೇವಸ್ಥಾನ ಸ್ಟಾರ್ಟ್ ಆಗ್ಬೇಕು, ಹಾಗೂ ಊರಿನ ದೇವಸ್ಥಾನ ಕೂಡ ಸ್ಟಾರ್ಟ್ ಆಗ್ಬೇಕು. ಎರಡ್ ಮೂರು ಲಕ್ಷ ಅಮೌಂಟ್ ಹಾಕಿದೀನಿ, ಹೌದಲ್ವಾ? ಫಸ್ಟ್ ಇನ್ನು ಇವಾಗ ಮದುವೆಗೆ ಒಂದು ವರ್ಷ ಇದೆ ಅಷ್ಟೇ, ಹಾಕ್ತೀನಿ ಬರೀ. ಎರಡು ದೇವಸ್ಥಾನಕ್ಕೆ ಅಮೌಂಟ್ ಹಾಕಿದೀನಿ. ಇನ್ನು ಏನೇನು ಬೇಕೋ ವ್ಯವಸ್ಥೆನ ಮಾಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ವಾಟರ್ ಫಿಲ್ಟರ್ ಇರ್ಬೋದು, ನಾಗೇಶ್ ಫೀಲ್ಡ್ ಅಲ್ಲಿ ಐಮಾಸ್ ಇರ್ಬೋದು, ಮತ್ತೆ ಇನ್ನೊಂದು ಐಮಾಸ್ ಕೂಡ ಎಸ್ ಸಿ ಕಾಲೋನಿಗೆ ಒಂದು ಐಮಾಸ್ ಅಲಾಟ್ ಮಾಡ್ತಾ ಇದ್ದೀನಿ. ಸೊ ಬೊಮ್ಮಸಂದ್ರ ಗ್ರಾಮ ಅಂಗನಹಳ್ಳಿ ಪಂಚಾಯತಿ ಅಂದ್ರೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಪಂಚಾಯತಿ ಇದು. ಸೊ ಅದರಿಂದ ಯಥೇಚ್ಛವಾಗಿ ನನಗೆ ವೋಟ್ ಕೊಟ್ಟು ಗೆಲ್ಲಿಸಿ, ಇವ್ರು ನಮ್ಮೂರು ಹುಡುಗ ಅಂತ ಹೇಳ್ಬಿಟ್ಟು ಗೆಲ್ಲಿಸಿದ್ರಿ. ಆ ಋಣ ತೀರ್ತಕ್ಕಂಥ ಅವಕಾಶವನ್ನ ಇವತ್ತು ಬಂದಿದೆ. ಏನೇ ಕೆಲಸ ಕಾರ್ಯಗಳಿದ್ರು ನಾನು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಸೊ ಮೊನ್ನೆ ಒಂದು ಯಾವ್ದೋ ಒಂದು ಇಮಿಡಿಯೇಟ್ ಆಗಿ ಸಿ ಎಂ ಫಂಡ್ ಬೇಕಂತ ಬಂತು, ಅದು ಇಮಿಡಿಯೇಟ್ ನಾನೇ ಸಿ ಎಂ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡ್ ಬಂದು ನಾನು ಸಿ ಎಂ ಫಂಡ್ ರಿಲೀಸ್ ಮಾಡ್ಕೊಟ್ಟೆ ಅವ್ರಿಗೆ. ಈ ಬೊಮ್ಮಸಂದ್ರ ನಾನೇ ಫೈಲ್ ತಗೊಂಡೋದೆ. ಸೊ ಅದರಿಂದ ಇನ್ನೇ ದೇವ್ ಭಗವಂತ ಏನೇ ಅವಕಾಶ ಕೊಟ್ಟರು ಕೂಡ ನಮ್ದು ಅಂತ ಬಂದಾಗ ಖಂಡಿತವಾಗಿ ನಾನು ಮಾಡ್ಕೊಳ್ಳೋ ಸಿದ್ಧವಾಗಿದ್ದೀನಿ. ವಾಟರ್ ಫಿಲ್ಟರ್ ಇವತ್ತು ವ್ಯವಸ್ಥೆ ಆಗಿದೆ. ಸೊ ದಯವಿಟ್ಟು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಕಲುಷಿತ ನೀರಿಂದ ಗೊತ್ತಿರ್ಬೋದು, ಈಗಾಗಲೇ ಲಾಸ್ಟ್ ಮಿಂಜನಹಳ್ಳಿದಲ್ಲಿ ಊರಲ್ಲಿ ನೀರು ಕಲುಷಿತ ಆಗ್ಬಿಟ್ಟು ಊರು ಊರೇ ಸ್ವಲ್ಪ ಮನೆ ಹೆಚ್ಚು ಕಡಿಮೆ ಆಯ್ತು. ಅದರಿಂದ ಭಾರಿ ಸ್ಟ್ರಿಕ್ಟ್ ಆಗಿ ನಾನು ಇದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಎಲ್ಲಾ ಕಡೆ ವಾಟರ್ ಫಿಲ್ಟರ್ ಒಂದು ಸುವ್ಯವಸ್ಥಿತವಾಗಿ ಎಲ್ಲ ಆಗ್ಬೇಕು, ವಾಟರ್ ಫಿಲ್ಟರ್ ನೀರೇ ಕುಡಿಬೇಕು ಅನ್ನೋದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಊರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರ್ತೀವಿ. ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ. ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದಿದು. ಇವತ್ತು ಶಾಸಕನಾಗಿ ನಿಂತಿದ್ದೀನಿ, ವಿಧಾನಸೌಧ ಚೆನ್ನಾಗಿ ಮಾತಾಡ್ತೀನಿ, ನನ್ನ ಹಕ್ಕು ಚಲಾಯಿಸ್ತೀನಿ ಅಂತಂದ್ರೆ ನೀವು ಹಾಕಿರ್ತಕ್ಕಂಥ ಓಟು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಇದನ್ನ ದಯವಿಟ್ಟು ಉಳಿಸ್ಕೊಂತ ಉಳಿಸ್ಕೊತಕ್ಕಂಥ ಅವಕಾಶವನ್ನು ನಾನು ಕೂಡ ಮಾಡ್ತೇನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇನ್ನೂ ಮೂರು ಊರು ಹೋಗ್ಬೇಕು, ಲೈಟ್ ಲೇಟ್ ಆಗ್ತಾ ಇದೆ, ರೆಡ್ ಅಲ್ಲಿ ವೇಟ್ ಮಾಡ್ತಾರೆ ಅಂತ ಹೇಳ್ತಾ, ಎಲ್ಲ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲಾ ನಾಯಕರಿಗೆ ವಂದಿಸ್ತಾ, ಊರವ್ರಿಗೆ ವಂದಿಸ್ತಾ, ಮತ್ತೊಮ್ಮೆ ದೇವಸ್ಥಾನಕ್ಕೆ ನಾನು ಮತ್ತೆ ಬರ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
అందరికి ఈడే ఇస్తారు రండి లోపల.